Welcome to Manjunath Bagare Kannada YouTube channel. ನಾನು ನಿಮ್ಮ ಪ್ರೀತಿ Manjunath Bagare. ಇವತ್ತಿನ ವಿಷಯ ಬಂದು,
ಹಾಯ್, ನಮಸ್ತೆ ರೀ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರಾ? ನಾನು ಆರಾಮದೇನ್ರಿ. ನೀವೆಲ್ಲರೂ ಆರಾಮಿರಲಿ, ನೀವೆಲ್ಲರೂ ಆರಾಮ್ ಇರ್ರಿ ಅಂತನ ನಾನು ಭಾವಿಸ್ತಾ, ಇವತ್ತು ನೋಡ್ರಿ ನಾನು ನಿಮ್ಮ ಜೊತೆಗೆ ಒಂದು ಹೆಲ್ತ್ ಟಿಪ್ಸ್ನ, ಅದು ಆಯುರ್ವೇದಿಕ್ ಟಿಪ್ಸ್ನ ನಾನು ನಿಮಗೆ ಶೇರ್ ಮಾಡೋಣ ಅಂತ ಅನ್ಕಂಡೇನಿ. ಯಾವುದ್ರ ಬಗ್ಗೆನಪ್ಪ ಅಂತಂದ್ರೆ, ಈಗ ನೋಡ್ರಿ, ಈಗ ಹೆಣ್ಮಕ್ಳು ಮಂತ್ಲಿ ಏನು ಮೆನ್ಸಸ್ ಆಗ್ತಾರಲ್ರಿ, ಆ ಟೈಮ್ನಾಗ ಹೆಣ್ಮಕ್ಳಿಗೆ ಕೆಲವೊಬ್ಬರಿಗೆ ಭಾಳ ಹೊಟ್ಟೆ ನೋವು ಇರ್ತೈತೆ ರೀ. ಆಮೇಲೆ ತಡ್ಕೊಳಕ್ಕೆ ಆಗ್ಲಾರ್ದಂಥ ಹೊಟ್ಟೆ ನೋವು ಪೇನ್ ಇರ್ತೈತಿ. ಅದ್ರಾಗೂ ಇತ್ತೀಚಿನ ದಿನಗಳ್ದಾಗಂದ್ರೆ ಚಿಕ್ಕ ಚಿಕ್ಕ ಮಕ್ಕಳ ಒಂದು 10 ವರ್ಷಕ್ಕೆ 11 ವರ್ಷಕ್ಕನ ಇದಾಗ್ಬಿಡ್ತಾರೆ. ಅಂಥ ಮಕ್ಕಳಿಗಂತೂ ಭಾಳ ಪೇನ್ ಇರ್ತೈತಿ. ಆ ಮಕ್ಕಳಿಗೆ ಆ ನೋವು ತಡ್ಕೊಳಕ್ಕೆ ಆಗಲ್ಲ, ಒದ್ದಾಡ್ತಿರ್ತಾರೆ. ಅಂಥ ಮಕ್ಕಳಿಗೆ, ಆಮೇಲೆ ಈಗ ದೊಡ್ಡವರಿಗೆ ಎಲ್ಲರಿಗೂ ಈ ಹೆಲ್ತ್ ಟಿಪ್ಸ್ದು ಭಾಳ ಯೂಸ್ ಆಗ್ತೈತೆ ರೀ. ಇದು ನಾನು ಮನ್ಯಾಗನ ಆ ರೆಮಿಡಿನ ಮನೇಲಿ ಮಾಡಿ ಅದನ್ನು ಯಾವ ಥರ ತಗೊಳೋದು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಅದು
ಪ್ಲೀಸ್ ಈ ವಿಡಿಯೋನ ಸ್ಕಿಪ್ ಮಾಡ್ದನ ಪೂರ್ತಿಯಾಗಿ ನೋಡಿರಿ. ಒಂದಲ್ಲ ಎರಡು ಟಿಪ್ಸ್ ಐತಿ, ಹೆಲ್ತ್ ಟಿಪ್ಸ್. ಫ್ರೆಂಡ್ಸ್, ಇಲ್ಲಿ ನೋಡಿರಿ, ನಮ್ಮನೆ ಬಾಗಲ್ದಂದ್ರೆ ಇದೆ ಹಾಗಲಕಾಯಿ ಬಳ್ಳಿ, ಆಮ್ಯಾಗ ಒಂದು ಅದು ಕಿಡ್ನಿ ಸ್ಟೋನಿಂದ ಒಂದು ಇದು ಐತ್ರಿ, ಗಿಡ ಐತಿ. ಇಲ್ಲಿ ನೋಡಿರಿ, ಹಾಗಲಕಾಯಿ ಬಳ್ಳಿಯು ಒಂದು 2-3 ಬಳ್ಳಿ ಇದ್ದವು ರೀ, ಅವು ಒಣಗ್ಕೊಂಡು ಹೋಗ್ಬಿಟ್ವು ಅವು. ಇದು ಒಂದು ಉಳ್ಕೊಂಡತ್ರಿ ಇದು, ಮತ್ತು ಬೀಜ ಹಾಕೇನಿ, ಇನ್ನೂ ಆಗಿಲ್ಲ. ಆಮ್ಯಾಗ ಅದ್ರದ್ದು ಹಾಗಲಕಾಯಿ ಬಳ್ಳಿದು ಆಮೇಲೆ ಅದನ್ನು ರೆಮಿಡಿ ತೋರಿಸ್ಕೊಡ್ತೇನೆ ರೀ. ಈಗ ಇದೇನಪ್ಪ ಅಂತಂದರೆ ಇದು ಪ್ರೊಫಗೇಟ್ ಅಂತಾರೆ. ಇದು ಕಿಡ್ನಿ ಸ್ಟೋನಿಗೆ ಇದನ್ನು ಯೂಸ್ ಮಾಡ್ತಾರೆ. ಈ ಎಲಿನ ಯಾರು ಕಿಡ್ನ್ಯಾಗ ಸ್ಟೋನ್ ಇರ್ತಾವ್ರಿ ಅಂಥವ್ರು ಈ ಎಲಿನ ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಾಗ 2ರಿಂದ 3 ಎಲಿನ ತಿಂದು, ಬರೇ ಬಾಯಲ್ಲೇ ತಿಂದು ಆಮೇಲೆ 2 ಎಳ್ನೀರನ್ನ ಕುಡಿಬೇಕ್ರಿ ಪ್ರತಿದಿನ. ಒಂದು 3ರಿಂದ 4 ದಿನ ಇದನ್ನು ಕಂಟಿನ್ಯೂ ಈ ಥರ ಮಾಡಿದ್ರೆ ಮಾಡಿ ಆಮೇಲೆ ಚೆನ್ನಾಗಿ ನೀರು ಕುಡಿಬೇಕ್ರಿ. ಆ ಥರ ಮಾಡಿದ್ದಾದ್ರೆ ಯಾವ ಆಪ್ರೇಷನಿಗೂ ಹೋಗೋದು ಬ್ಯಾಡ್ರಿ. ಏನು ಎಷ್ಟು mm ಅವು ಕಿಡ್ನಿ ಸ್ಟೋನ್ ಇದ್ರೂ ಇದೇ ಒಂದು ಎಲೆಯಿಂದನ ಕಡಿಮೆ ಆಗ್ತೈತಿ. ನಮಗೆ ಈಗ ಒಂದು 8-9 ವರ್ಷ ಆತ್ರಿ ನಮ್ಗೆ ಈ ಎಲೆ ತಿಂದ್ರೆ ಇದು ಆಕತಿ ಅನ್ನೋದು. ಹಾಗಾಗಿ ನಾವು ಯಾರು ಬಂದ್ರೂ ಅಂಥದ್ದು ಯಾರಿಗೆ ಐತಿ ಅಂದ್ರೂ ನಾವು ಇದನ್ನ ಕೊಟ್ಟು ಕಳಿಸ್ತೇವೆ. ಆಮೇಲೆ ಅವರಿಗೆ ಅದರಿಂದ ಹೆಲ್ಪು ಆಗೈತಿ. ಇಲ್ಲಿ ನೋಡಿರಿ, ಈಗ ನಾನು ಈಗ ಹೆಣ್ಮಕ್ಳಿಗೆ ಏನು ಮೆನ್ಸಸ್ ಪ್ರಾಬ್ಲಮಿಂದ ಏನು ಹೇಳಿದ್ನಲ್ರಿ, ಹೊಟ್ಟೆ ನೋವಿಂದು, ಅದಕ್ಕೆ ಆ ರೆಮಿಡಿ ನಿಮ್ಗೆ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾನು ಏನೇನು ತಗೊಂಡನಪ್ಪ ಅಂತಂದ್ರೆ ಒಂದು 3 ಹಾಗಲಕಾಯಿ ಬಳ್ಳಿದು ಎಲೆ ತಗೊಂಡೇನಿ ರೀ. ಆಮೇಲೆ ಒಂದು 4 ಬೆಳ್ಳುಳ್ಳಿನ ಎಸಳನ್ನ ನಾನು ಸಿಪ್ಪೆ ಸುಲ್ದಿಟ್ಕೊಂಡೇನಿ ರೀ. ಆಮೇಲೆ ಒಂದು 4 ಕಾಳು ಮೆಣಸು ತಗೊಂಡೇನಿ ರೀ. ಈ ಕಾಳು ಮೆಣಸು ಇವಷ್ಟು ತಗೊಂಡು ಇವು ಮೂರನ್ನು ನಿಮ್ಮ ಮನ್ಯಾಗ ಯಾವ್ದಾರ ಒಂದು ಕುಟ್ಟಾಣಿ ಇದ್ರೆ, ಇಲ್ಲಕ್ರ ಯಾವ್ದಾರ ಒಂದು ಕಲ್ಲಾದರೂ ತಗೊಂಡು ಈ ಥರ ಸಣ್ಣಗೆ ಇದನ್ನು ಅಷ್ಟು ನೀವೇನು 3 ಐತಲ್ರಿ ಇದನ್ನು, ಅವು ಮೂರನ್ನು ಹಾಕ್ಯಂಡು ಜಜ್ಕೋಬೇಕ್ರಿ, ಅದನ್ನು ಸಣ್ಣಕ್ಕೆ ಜಜ್ಕೋಬೇಕು. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ ಈ ಒಂದು ಈ ಥರ ಪೇನ್ ಬರೋದ್ರಿ ಒಂದು 4 ತಲೆಮಾರಿಗೆ ಬರ್ತೈತಂತ್ರಿ ಇದು ಜನ್ರೇಷನ್ನಿಗೆ. ಅಂದ್ರೆ ಈಗ ನಮ್ಮ ತಾಯರಿಗೆ, ಅವ್ರ ತಾಯರಿಗೆ, ಅವ್ರ ತಾಯಿ, ಅವ್ರ ತಾಯಿ ಅಂದ್ರೆ ಈ ಥರ ಒಂದು 4 ಜನ್ರೇಷನಿಗೆ ಇದು ಕಂಟಿನ್ಯೂ. ಒಬ್ರಿಗೆ ಯಾರಿಗಾರ ಇದ್ರೆ ಅಲ್ಲಿಂದ ಕಂಟಿನ್ಯೂ 4 ಜನ್ರೇಷನಿಗೆ ಬರ್ತೈತಂತ ಇದು ಅಂಥ ಹೊಟ್ಟೆ ಪೇನ್ ಇದು ನೋವು. ಹಂಗಾಗಿ ಈಗ ನೋಡಿರಿ, ಈಗ ನಾನು ಏನು ಹೇಳ್ತೇನಲ್ಲ ಈ ರೆಮಿಡಿನ ನೀವು ಮನ್ಯಾಗ ಮಾಡಿ ತಗೊಂಡಿದ್ದ ಆದ್ರೆ ನೆಕ್ಸ್ಟ್ ಹೊಟ್ಟೆ ನೋವು ಬರೋ ಚಾನ್ಸ್ ತುಂಬ ಕಡಿಮೆ ಐತ್ರಿ. ಆಮೇಲೆ ಬೇಗ ಇದನ್ನು ತಗೊಂಡ್ರೆ ಬೇಗ ಪೇಯ್ನ್ ರಿಲೀಫ್ ಆಕತಿ. ಇದನ್ನು ಬೆಳಗ್ಗೆನ ಖಾಲಿ ಹೊಟ್ಟೆಗೆ ಪೇನ್ ಬಂದಾಗ ಬೆಳಗ್ಗೆನ ಖಾಲಿ ಹೊಟ್ಟೆಗೆ ಇದನ್ನು 2ರಿಂದ 3 ದಿನ ಇದನ್ನು ಈ ಥರ ಮಾಡಿಕೊಂಡು, ಈಗ ಹೆಂಗೆ ನಾವು ಟ್ಯಾಬ್ಲೆಟ್ಸ್ ನುಂಗ್ತೇವಲ್ರಿ ಆ ಥರ ಇದನ್ನು ಬೆಳಗ್ಗೆನ ಒಂದು 2ರಿಂದ 3 ದಿನ ತಗೋಬೇಕ್ರಿ ಇದನ್ನ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದ್ರೆ ನಮ್ಮ ತಾಯರು ನಮಗೆ ಇದನ್ನು ಮಾಡಿ ಕೊಡ್ತಿದ್ರಂತ. ನಮ್ಗೆ ಇವತ್ತಿನವರೆಗೂ ನಮಗೆ ಆ ಥರದ ಪೇಯ್ನ್ ಯಾವುದೂ ಇಲ್ಲರಿ. ನಮ್ಮ ತಾಯರು ತಂದೆಯರು ಸ್ವಲ್ಪ ಆಯುರ್ವೇದಿಕ್ಕು ಎಲ್ಲ ಹೇಳ್ತಿದ್ರಂತೆ, ಹಾಗಾಗಿ ನಮ್ಮ ತಾಯರು ನಮಗಿದನ್ನು ಮಾಡಿ ಕುಡಿಸಿದ್ರಂತೆ. ನಮಗೂ ಸ್ವಲ್ಪ ಅಲ್ಪ ಸ್ವಲ್ಪ ನೆನಪೈತ್ರಿ, ಆದ್ರೆ ಹೊಟ್ಟೆ ನೋವು ಮಾತ್ರ ಇವತ್ತಿಗೂ ನಮಗಿಲ್ರಿ. ಹಾಗಾಗಿ ನಿಮ್ಗೆ ಈ ರೆಮಿಡಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಪ್ಲೀಸ್ ಯಾರಿಗೆಲ್ಲ ಈ ಮೆನ್ಸಸ್ ಇದು ಇದ್ದಾಗ ಹೊಟ್ಟೆ ನೋವು ಬರ್ತೈತಿ, ಆಮೇಲೆ ಈಗಂತೂ ಚಿಕ್ಕ ಮಕ್ಕಳಿಗೆಲ್ಲ ಬರ್ತೈತಲ್ಲ ಆ ಥರ ಹಂಗಿದ್ದರು ಇದನ್ನು ಮನ್ಯಾಗ ಮಾಡಿ ನಿಮಗೆ ಮಕ್ಕಳಿಗೆ ಇದನ್ನು ಮಾಡಿ ನೋಡಿರಿ. ಇದು 100% ರಿಸಲ್ಟ್ ಐತಿ. ನಿಮಗೆ ಈ ಒಂದು ಹೋಮ್ ರೆಮಿಡಿಯಿಂದ ನಿಮಗೆಲ್ಲರಿಗೂ ಒಂದು ಯೂಸ್ ಆಗ್ತತಿ ಅಂತ ಭಾವಿಸ್ಕೊಂಡು ನಾನು ನಿಮ್ಗೆ ಇದನ್ನು ತೋರಿಸೇನಿ. ಪ್ಲೀಸ್ ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಕೇಳ್ರಿ. ಹಂಗೆ ಇದನ್ನು ಮಾಡಿ ನಿಮಗೆ ಏನು ಅನ್ನಿಸ್ತು ಅಂತ ನನಗೊಂದು ಕಮೆಂಟ್ ಮಾಡಿ ಹೇಳ್ರಿ.
ವಿಡಿಯೋಸ್ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ, ನಮಗೆ ಖುಷಿ ಆಗ್ತತಿ. ಹೀಗೆ ನಮ್ಮನ್ನು ಸಪೋರ್ಟ್ ಮಾಡ್ತಾ ಇರ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿ ತನಕ ನಿಮಗೆಲ್ಲರಿಗೂ ಧನ್ಯವಾದಗಳು.